ಕಾಂಗ್ರೆಸ್ಗೆ ವಿದಾಯವನ್ನು ಹೇಳಿ ಬಿಜೆಪಿ ಸೇರಲಿರುವ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ಗುರುಪಾದ್ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಯಾಕೆ ಈ ದಿಢೀರ್ ಬದಲಾವಣೆ?
ಸುಮಾರು 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಘಟಕಗಳ ವಿವಿಧ ಜವಾಬ್ದಾರಿಗಳನ್ನು ಪಕ್ಷ ನೀಡಿತ್ತು ನನಗೆ. ಸರ್ಕಾರ ಇದ್ದಾಗ, ಸರ್ಕಾರ ಇಲ್ಲದೇ ಇರುವಾಗ ಪಕ್ಷದ ಒಂದು ಸಂಘಟನೆ, ಚುನಾವಣೆಗಳು, ಉಪಚುನಾವಣೆ ಎಲ್ಲನೂ ಪ್ರಾಮಾಣಿಕವಾಗಿ ಪಕ್ಷ ಕೊಟ್ಟಂಥ ಜವಾಬ್ದಾರಿಗಳನ್ನು, ನಮ್ಮ ಮುಖಂಡರುಗಳು ಕೊಟ್ಟಂಥ ಜವಾಬ್ದಾರಿಗಳನ್ನು ನಾನು ಪ್ರಾಮಾಣಿಕವಾಗಿ ನಾನು ಮತ್ತು ನನ್ನ ಸ್ನೇಹಿತರುಗಳು ಸೇರಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಮೇಕೆದಾಟು ಆಗೋದು, ಅದರಲ್ಲಿ ವಿಶೇಷವಾಗಿ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆಯಲ್ಲಿ ಸುಮಾರು 28 ದಿನಗಳ ಕಾಲ ಅವರು karnataka ಪ್ರವಾಸದ ಇದ್ದಾಗ ನಾನು GC Chandrashekhar ಅವರ ಅಧ್ಯಕ್ಷತೆಯಲ್ಲಿ ನಾನು ಸಹ ಅವ್ರ ಜೊತೆ ಇದ್ದೆ. ಈ ಕೆಲಸ ಕಾರ್ಯಗಳೆಲ್ಲ ನೋಡಿ ನಮ್ಮ ಪಕ್ಷದ ಅಧ್ಯಕ್ಷ ಆದಂಥ DK Shivakumar ಅವರು ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿ ಇವತ್ತಿಗೆ 10 ದಿನ ಆಯಿತು. ಪ್ರಧಾನ ಕಾರ್ಯದರ್ಶಿ ಭಾಳ ಜವಾಬ್ದಾರಿಯಾದಂಥ ಒಳ್ಳೆಯ ಹುದ್ದೆ, ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಎಲ್ಲರಿಗೂ ಅಷ್ಟು ಸುಲಭವಾಗಿ ಅದು ಸಿಗಲ್ಲ. ಮೈಸೂರು ವಿಭಾಗದಲ್ಲಿ ಸಾಮಾನ್ಯವಾಗಿ ವೀರಶೈವರಲ್ಲಿ ನನಗೊಬ್ಬನಿಗೆ ಕೊಟ್ಟಿರೋಂಥದ್ದು. ಅಂಥ ಹುದ್ದೆನ ನನಗೆ ನೀಡಿದಂಥ DK Shivakumar ಅವರ ನಂಬಿಕೆನ ನಾನು ಹುಸಿ ಮಾಡಿ ಅವ್ರು ಕೊಟ್ಟಂಥ ಸ್ಥಾನನ ನಾನು ಗೌರವಯುತವಾಗಿ ಅವರಿಗೆ ನಾನು ಇರೋಕ್ಕಾಗಲ್ಲ ಅಂತೇಳಿ ಅವರಿಗೆ ಮನವಿ ಮಾಡಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ಸಹ ನಾನು ರಾಜೀನಾಮೆ ಕೊಟ್ಟು ಗೌರವಯುತವಾಗಿ ಹೋಗ್ತಾ ಇದ್ದೀನಿ. ತಾವು ನಮಗೆ ಸಹಕಾರ ಕೊಟ್ಟದಕ್ಕೆ ಕೃತಜ್ಞತೆಗಳಂತೇಳಿ ಇವತ್ತು ನಾನು ಪಕ್ಷವನ್ನು ಬಿಟ್ಟು ಅಧಿಕೃತವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ BJ ವಿಜಯವರು 4 ಗಂಟೆಗೆ ನಮ್ಮನೆಗೆ ಆಗಮಿಸ್ತಾ ಇದ್ದಾರೆ. ನಾನು ಯಾವ ವಿಧವಾದ ಷರತ್ತಿಲ್ಲದೇ ನಾನು ಇವತ್ತಿನವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಮುಖಂಡರು ಹೇಳಿದಂಥ ಕೆಲಸಗಳು, ಪಕ್ಷ ಕೊಟ್ಟಂಥ ಜವಾಬ್ದಾರಿಗಳನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೇನೆ ಹೊರತು ಯಾವ ವಿಧವಾದ ಬೇಡಿಕೆಯನ್ನು, ಷರತ್ತನ್ನು ಇಟ್ಕೊಂಡು ಇವತ್ತವರೆಗೂ ನಾನು ಬಂದಿದ್ದವನಲ್ಲ. ಸಂಘಟನೆ ಮಾಡೋದ್ರ ಜೊತೆಗೆ ನಾವು ರಾಜಕೀಯ ಮಾಡುವಂಥದ್ದು ಏನಾದ್ರು ಅಧಿಕಾರ ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇರೋ ಸಂದರ್ಭದಲ್ಲಿ KR ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೆ. ಕಾರಣಾಂತರ ಟಿಕೆಟ್ ಕೊಡೋಕ್ಕಾಗಲಿಲ್ಲ, ಆದರೂ ಸಹ ಪಕ್ಷದ ಕೆಲಸ ಮಾಡಿ ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯನವರು ಕಳೆದ ಬಾರಿ ಚಾಮುಂಡೇಶ್ವರಿನಲ್ಲಿ ಸೋತಂಥ ಕೈ ಅನುಭವ ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಸೋಮಣ್ಣಂಥ ಹಿರಿಯ ನಾಯಕರು, ಪ್ರಭಾವಿಯ ಮುಖಂಡ ನಮ್ಮ ಕ್ಷೇತ್ರದಲ್ಲಿ BJP ಪಕ್ಷದಿಂದ ಇದ್ದರೂ ಸಹ ನಮ್ಮ ಜನಾಂಗದ ಮುಖಂಡಗಳನ್ನು, ಕಾರ್ಯಕರ್ತನ ಒಗ್ಗೂಡಿಸೋದ್ರ ಮುಖಾಂತರ ನಮ್ಮ ರಾಜ್ಯದ ಮುಖಂಡರಾದಂಥ ಈಶ್ವರ್ ಖಂಡ್ರೆ ಆ್ಯಂಡ್ MB Patil, Rani ಅವ್ರನ್ನ ಕರ್ಕೊಂಡು ಬಂದು ಸಂಘಟನೆ ಮಾಡೋದ್ರ ಮುಖಾಂತರ ಸುಮಾರು ಬೇರೆ ಜನಾಂಗದ ಮತಗಳ ಜೊತೆಗೆ ನಮ್ಮ ಜನಾಂಗದ ಮತನೂ ಸುಮಾರು 20,000ಕ್ಕಿಂತ ಹೆಚ್ಚಿನ ಮತನ ಕೊಡೋದ್ರ ಮುಖಾಂತರ ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಮತ್ತು ನಮ್ಮ ಸಮಾಜದ ಬೆಂಬಲವೂ ಸಹ ಭಾಳ ಪ್ರಾಮಾಣಿಕ ಮಾಡಿರುವಂಥದ್ದೆಲ್ಲ ಗೊತ್ತಿರುವಂಥ ವಿಚಾರ ಅವರಿಗೆ.
ಸರ್, ಈಗ ಯಾಕೆ ಅಂದರೆ ಈಗ ತಾವು ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ರಿ, ಯತೀಂದ್ರ ಸಿದ್ದರಾಮಯ್ಯ ಅವರ ಹಿಂದೆ ಮುಂದೆನೇ ಓಡಾಡ್ತಿದ್ರಿ, ಯಾಕೆ ಈ ದಿಢೀರ್ ಬದಲಾವಣೆ ಅಂತ? ಯಾಕೆಂದರೆ ನಿಮ್ಮ ಹೆಸರು ನಿಗಮ ಮಂಡಳಿಗಳು ಕೂಡ ಕೇಳಿ ಬಂತು, ಹಿಂದೆ ಲೋಕಸಭಾ ಟಿಕೆಟ್ಗೂ ಕೂಡ ಆಕಾಂಕ್ಷಿಯಾಗಿದ್ರಿ, ಯಾಕೆ ಅನ್ನುವಂಥದ್ದು?
ಲೋಕಸಭಾ ಚುನಾವಣೆಗೂ ಸಹ ನನಗೆ ಕೊಡಬೇಕು ಅಂತ ಆಕಾಂಕ್ಷಿ ಆಗಿದ್ದೆ. ಈ ಕೊಟ್ಟರಂಥ ಲಕ್ಷ್ಮಣವರು ಸಹ ಒಬ್ಬ ಆಕಾಂಕ್ಷಿಯಾಗಿದ್ದರು. ಅವರು ಪಕ್ಷದಲ್ಲಿ ವಕ್ತಾರರಾಗಿ ಕೆಲಸ ಮಾಡಿಕೊಂಡು ಬಂತೇನಂತ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಕೊಟ್ಟಿರೋಂಥದ್ದು ಖಂಡಿತವಾಗಲೂ ನಮ್ಮದು ಅಸಮಾಧಾನವೂ ಇಲ್ಲ, ವಿರೋಧನೂ ಇಲ್ಲ. ಆದರೆ ಉಸ್ತುವಾರಿ ವಹಿಸ್ಕೊಂಡಿರುವಂಥ ಭೈರತಿ ಸುರೇಶ್ ಅವರು ಆಕಾಂಕ್ಷಿಗಳು ಯಾರಿದ್ದೀರಿ ಈ ಕ್ಷೇತ್ರದಲ್ಲಿ ಅಂದಾಗ ಹೋಟೆಲ್ ಜಲ್ಮನಲ್ಲಿ ಕಾರ್ಯಕರ್ತರ ಸಭೆ ನಡೆದಾಗ 14 ಜನ ಆ ದಿನ ಅರ್ಜಿನ ಹಾಕಿದ್ವಿ. 14 ಜನದಲ್ಲಿ ಒಬ್ಬರಿಗೆ ಟಿಕೆಟ್ ಸಿಕ್ಕಿದೆ. ಇನ್ನು ಉಳಿದಂಥವ್ರಿಗೆ ಎಲ್ಲರನ್ನೂ ಕರೆದು ಅಭ್ಯರ್ಥಿಗೆ ಇಂಥವ್ರನ್ನ ಅಭ್ಯರ್ಥಿ ಮಾಡಿದ್ದೀವಿ ಅಂತೇಳಿ ಉಸ್ತುವಾರಿ ವಹಿಸ್ಕೊಂಡಂಥ ಭೈರತಿ ಸುರೇಶ್ ಅವರು ನಾಮಕಾವಸ್ಥೆಗೆ ಒಂದು ಮೀಟಿಂಗ್ ಮಾಡಿ ಬಂದು ಹೋದರೆ ಹೊರತು ಚುನಾವಣೆ ಪ್ರಕ್ರಿಯೆ ಒಬ್ಬ ಅಭ್ಯರ್ಥಿನ ಯಾರಾಗ್ತೀರಿ ಅಂತ ಕೇಳೋದ್ರ ಮೇಲೆ ಅದು ಪರಿಪೂರ್ಣ ಆಗಬೇಕು ಅಂದಾಗ ಅಭ್ಯರ್ಥಿನ ನಾಮಿನೇಷನ್ ಹಾಕಿ ಉಳಿದಂಥವ್ರಿಗೆ ಸಮಾಧಾನ ಮಾಡಿ ಅಭ್ಯರ್ಥಿನ ಹೋಗೋಷ್ಟವರೆಗೂ ಉಸ್ತುವಾರಿಗಳ ಕೆಲಸ ಇರ್ತದೆ. ಭೈರತಿ ಸುರೇಶ್ ಅವರು ಒಂದಿನ ಬಂದರು, ಇವತ್ತವರೆಗೂ ಏನಾಯಿತು ಯಾವ ಥರ ಅಂತ ಯಾರನ್ನೂ ಕೇಳಿಲ್ಲ. ದೊಡ್ಡ ಮುಖಂಡರುಗಳು ಕೇಳ್ಕೊಂಡಿರ್ಬೋದು. ಇದು ನಮ್ಮ ಮೇಯ್ನ್ ಅಸಮಾಧಾನ. ಎರಡನೇದಾಗಿ, ನಾವು ಕರೀಲಿ ಕರೀದೇ ಇರಲಿ, ಲಕ್ಷ್ಮಣ್ ಅವರು ನಮ್ಮ ಮನೆಗೆ ಬಂದಿದ್ದರು. 3ನೇ ತಾರೀಕು ಅವ್ರ ನಾಮಿನೇಷನ್ಲೂ ಸಹ ನಾನು ಮೈಸೂರು ಮಿತ್ರ ಮತ್ತು ಆಂದೋಲನದಲ್ಲಿ ಫುಲ್ ಪೇಜಿನ ಪುಟನ ಒಂದು ಜಾಹೀರಾತನ್ನು ಕೊಡೋದ್ರ ಮುಖಾಂತರ ಸಾರ್ವಜನಿಕರನ್ನ, ಪಕ್ಷದವ್ರನ್ನ ಆ ಒಂದು ನಾಮಿನೇಷನ್ ಬನ್ನಿ ಅಂತ ನಾನೂ ಸಹ ಪಕ್ಷದ ಪರವಾಗಿ ಅಭ್ಯರ್ಥಿಗಳ ಪರ ಕರೆದಿದ್ದೆ. ಲಕ್ಷಗಟ್ಟಲೆ ಖರ್ಚು ಮಾಡ್ಕೊಂಡು ಮಾಡುವಂಥ ಸುಮಾರು 6 ತಿಂಗಳಿಂದ ಪಕ್ಷ ಸಂಘಟನೆ ಮಾಡಿ ಟಿಕೆಟ್ ಬೇಕಂತ ನನ್ನಂಥವನ್ನೇ ನಾಮಿನೇಷನ್ಗೆ ಇಬ್ಬರು ಅಭ್ಯರ್ಥಿಗಳು ಕರೀಲಿಲ್ಲ. ಅಭ್ಯರ್ಥಿಗಳು ಬ್ಯುಸಿ ಇರ್ತಾರೆ, ಹೋಗಲಿ ಅಂದರೆ ಅವರ ಏಜೆಂಟೋ ಅವರ ಸ್ನೇಹಿತಗಳ ಕಲು ಕರೆಸಿ ನಮ್ಮನ್ನು ನಾಮಿನೇಷನ್ ಬನ್ನಿ ಅಂತ ಹೇಳಲಿಲ್ಲ.
ಅವರಿಗೆ ನಮ್ಮ ಅವಶ್ಯಕತೆ ಇಲ್ಲವೇನೋ, ಅಥವಾ ಇವನೊಬ್ಬ ವೀರಶೈವ.
ಸರ್, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನಲ್ಲಿ ಲಿಂಗಾಯತ ನಾಯಕರ ಕಡೆಗಣನೆ ಆಗ್ತಿದೆಯಾ ಇಲ್ವಾ ಅನ್ನುವಂಥದ್ದು. ಯಾಕೆಂದರೆ KPCCಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದ ಗುರುಪಾದ ಸ್ವಾಮಿ ಅಂತ ಹಿರಿಯ ನಾಯಕರನ್ನ, ಯಾಕೆಂದರೆ ಕಳೆದ 30-40 ವರ್ಷಗಳಿಂದ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದಂಥವ್ರನ್ನೇ ಕಡೆಗಣನೆ ಮಾಡಲಾಗ್ತಿದೆಯಾ ಅನ್ನುವಂಥ, ಯಾಕೆಂದರೆ ಲಿಂಗಾಯತರನ್ನೇ ಕಡೆಗಣನೆ ಮಾಡಲಾಗ್ತಿದೆ ಕಾಂಗ್ರೆಸ್ನಲ್ಲಿ ಅನ್ನುವಂಥ ಆರೋಪಗಳು ಸಹ ಕೇಳಿ ಬರ್ತಿದೆ.
ಲಿಂಗಾಯತರನ್ನ ಕಡೆಗಣೆ ಮಾಡ್ತಾರೆ ಅನ್ನೋದು ಪ್ರಶ್ನೆ ಉದ್ಭವ ಈ ಸಂದರ್ಭದಲ್ಲಿ ನನ್ನ ವಿಚಾರದಲ್ಲಿ ಆಗಲ್ಲ. 7 ಜನ ನಮ್ಮ ಸಮಾಜದ ಮುಖಂಡರಿಗೆ ಲೋಕಸಭಾ ಟಿಕೆಟನ್ನು ಕೊಟ್ಟಿದ್ದಾರೆ. ಒಕ್ಕಲಿಗ ಜನಾಂಗಕ್ಕೂ 7 ಜನ ಕೊಟ್ಟಿದ್ದಾರೆ, ನಮಗೂ 7 ಜನ ಕೊಟ್ಟಿದ್ದಾರೆ. ಆದರೆ ಗುರುಪಾಸ್ವಾಮಿ ಕೊಟ್ಟಿಂಗಿಲ್ಲ ಅಂತ ನನ್ನ ಭಾವನೆ ಅಷ್ಟೆ.
ಆದರೆ ಮೈಸೂರು ಭಾಗದಲ್ಲಿ
ನನಗೆ ಕೊಟ್ಟಿಲ್ಲ ಅಂತ ಏಟಿಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ನಾನು ಹೆಂಗೆ ಹೇಳೋಕ್ಕಾಗತ್ತೆ?
ಅಲ್ಲ, ಮೈಸೂರು ಭಾಗದಲ್ಲಿ
ನಾನೊಬ್ಬ ಕಾಂಗ್ರೆಸ್ನ ಮುಖಂಡ, ಹಾಗಾಗಿ ನನಗೆ ಕೊಡಬೇಕಾಗಿತ್ತು. ಕಾಂಗ್ರೆಸ್ನಲ್ಲಿ ಸೀನಿಯರ್ ಇದ್ದೆ ಅಂತ ನಾನು ಹೇಳ್ತೀನಿ ಹೊರತು ನಾನು ವೀರಶೈವನಾಗಿರೋದೇ ದುರ್ದೈವನ. ನನಗೆ ಕೊಟ್ಟಿಲ್ಲ ಅಷ್ಟೇ, ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ ಅನ್ನೋಂಥ ವಿಚಾರ ಸಾರ್ವಜನಿಕವಾಗಿ ಇಡೀ ರಾಜ್ಯಕ್ಕೆ ಕಾಂಗ್ರೆಸ್ ಪಕ್ಷ ವೀರಶೈವ ಸಮಾಜನ ಯಾವ ರೀತಿ ನಡೆಸ್ಕೊಳ್ತಾ ಇದೆ, ಯಾವ ರೀತಿ ಗೌರವ ಕೊಡ್ತಾ ಇದೆ, ಏನು ಕೆಲಸ ಕಾರ್ಯ ಮಾಡ್ತಾ ಅನ್ನೋ ವಿಚಾರ ಎಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ಸಮಾಜದ ಬಗ್ಗೆ ನಾನು ಮಾತಾಡೋಕ್ತಾ ಇರಲಿಲ್ಲ. ನನಗೆ ಕೊಟ್ಟಿಲ್ಲ, ನನಗೆ ಗೌರವನ ಪಕ್ಷ ಕೊಟ್ಟಿದೆ. ಸರ್ಕಾರದ ವತಿಯಿಂದ ನಮಗೆ ಸಮಾಧಾನ ಮಾಡುವಂಥದ್ದು, ನಮ್ಮ ಶ್ರಮಕ್ಕೆ ತಕ್ಕಂಥ ಕೂಲಿ ಕೊಡುವಂಥ ಕ್ರಮವನ್ನು ಸರ್ಕಾರ ಮಾಡಿಲ್ಲ, ಪಕ್ಷ ಮಾಡಿದೆ, ಪಕ್ಷ ಗುರುತಿಸಿದೆ. ಇನ್ನೆಷ್ಟು ವರ್ಷ ಅಂತ ಪಕ್ಷ ದುಡಿಯೋಣ? ಕಾರ್ಯದರ್ಶಿಯಾಗಿ ಪರಮೇಶ್ವರ್ ಅವರು, ದಿನೇಶ್ ಗುಂಡೂರಾವ್, DK Shivakumar ಅವರ ಕಾಲದಲ್ಲಿ, ಅದರಿಂದ ಧರ್ಮಸಿಂಗ್ ಕಾಲದಿಂದ ಪಕ್ಷದ ಯೂತ್ ಕಾಂಗ್ರೆಸ್ಸಲ್ಲಿ ದಿನೇಶ್ ಗುಂಡೂರಾವ್, ಆರ್ ಮಂಜುನಾಥ್, ಆಂಜನೇಯ ಕಾಲಿ, ಈಗೆಲ್ಲ ಪಕ್ಷದಲ್ಲಿ ಕೊಟ್ಟಂಥ ಜವಾಬ್ದಾರಿ ಮಾಡಿಕೊಡೋ ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ. 65 ವರ್ಷ ನನಗೀಗ. ಇನ್ನೂ ಜನ ಸೆಕ್ರೆಟ್ರಿ ಮಾಡಿ ಪಕ್ಷ ದುಡಿ, ಸರ್ಕಾರ ಬಂದ ಮೇಲೆ ದುಡಿ ದುಡಿ ಅಂದರೆ ಟಿಕೆಟ್ ಸಿಗೋ ತನಕ ಟಿಕೆಟ್ ಬೇಕು ಅಂತಾರೆ, ಟಿಕೆಟ್ ಸಿಕ್ಕಿದ ಮೇಲೆ ಗೆಲ್ತಾರೆ, ಗೆದ್ದ ಮೇಲೆ ಶಾಸಕರಾಗ್ತಾರೆ, ಶಾಸಕರಾದಮೇಲೆ ಮತ್ತೆ ಮಂತ್ರಿ ಆಗಲಿಲ್ಲ ಅಂತ ಅವ್ರಿಗೆ 40 ಜನಕ್ಕೆ 35 ಜನಕ್ಕೆ ನೀವು ನಿಗಮ ಮಂಡಳಿ ಕೊಟ್ಟರೆ ಟಿಕೆಟ್ ಸಿಗದೆ ವಂಚಿದ್ರೆ ಏನು ಮಾಡ್ತೀರಿ? ಮಂತ್ರಿಗಳು ಅವರೇ ಆಗಬೇಕು, ಶಾಸಕರು ಅವರೇ ಆಗಬೇಕು, ನಿಗಮ ಮಂಡಳಿಗಳು ಶಾಸಕರಿಗೆ ಆಗಬೇಕು. 28 ಜನದಲ್ಲಿ 19 ಜನ ಶಾಸಕರ ಈಗ ಆಗಿರೋ ಮಂತ್ರಿಗಳ ಹೆಂಡತಿ ಮಕ್ಕಳಿಗೆ, ತಮ್ಮದಿರಿಗೆ ಮಕ್ಕಳಿಗೆ ಟಿಕೆಟ್ ಹಾಕಬೇಕು. ಮೋಸ್ಟ್ಲಿ ಪಕ್ಷದಲ್ಲಿ ಇನ್ಮೇಲೆ ಏನು ಮಾಡಬೇಕು ಅಂದರೆ, ಯಾರ್ಯಾರು ರಾಜಕೀಯ ಮಾಡ್ತೀರಿ ನೀವೆಲ್ಲ ಮಂತ್ರಿಗಳು ಮತ್ತು ಶಾಸಕರ ಮಕ್ಕಳಾದ್ರೆ ಮಾತ್ರ ರಾಜಕೀಯ ಮಾಡಿ, ಅವ್ರ ಅಳಿಂದಿರಾದ್ರೆ ಮಾತ್ರ ರಾಜಕೀಯ ಮಾಡಿ, ಇಲ್ಲ ಅಂತಂದರೆ ನೀವು MLA MPಗೆ ಕೇಳೋಕ್ಕೆ ಬರಬೇಡಿ. ನೀವೇನಿದ್ರು ಜಿಲ್ಲಾ ಪರಿಷತ್, ತಾಲೂಕು ಪಂಚಾಯತಿ, ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯತಿಗೆ ಮಾತ್ರ ಸೀಮಿತರೆ ಅಂತ ಒಂದು ಪಾಲಿಸಿನ ಮಾಡಿಬಿಟ್ರೆ ಪಕ್ಷದವರು, ಆವಾಗ ಎಷ್ಟೋ ನನ್ನಂಥ ಆಸೆ ಇಟ್ಕೊಂಡ್ರವರು, ಕೆಲಸ ಮಾಡೋಂಥವ್ರು, ಸ್ವಂತ ದುಡ್ಡನ್ನು ಖರ್ಚು ಮಾಡ್ಕೊಂಥವ್ರೆಲ್ಲ ಬದುಕೋತಾರೆ.
ಸರ್, ಈಗ ವಿಜೇಂದ್ರ ಅವರ ನೇತೃತ್ವದಲ್ಲಿ BJP ಸೇರ್ತಾ ಇದ್ದೀರಾ, ಯಾವ್ದಾದ್ರು ಕಂಡೀಷನ್ಸ್ ಹಾಕಿದ್ದೀರಾ ಹೇಗೆ ಅಂತ?
ನಾನು ಈ ರೀತಿಯಲ್ಲಿ ತಿಂಗಳಿಂದ ಕೂತಿನ ಮನೆಯಲ್ಲಿ ಸೈಲೆಂಟ್ ಆಗಿದ್ದ ಸಂದರ್ಭದಲ್ಲಿ ಚಾಮರಾಜನಗರ ವಿಧಾನಸಭೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಬಾಲರಾಜ್ ಅವರು, ನಾನು ಮೈಸೂರು ಗ್ರಾಮಾಂತರ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷನಾದ ಸಂದರ್ಭದಲ್ಲಿ ಅವರು ಚಾಮರಾಜನಗರ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಒಟ್ಟೊಟ್ಟಿಗೆ ನಾವು ದಿನೇಶ್ ಗುಂಡೂರಾವ್ ಅವರ ಅಧ್ಯಕ್ಷತೆಯಲ್ಲಿ ಬೇರೆ ಬೇರೆ ಎರಡು ಜಿಲ್ಲೆಯ ಅಧ್ಯಕ್ಷರಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ವಿ. ಅಂಥವರಿಗೆ BJP ಪಕ್ಷ ಮಹತ್ತರವಾದಂಥ ಲೋಕಸಭಾ ಅಭ್ಯರ್ಥಿಯಾಗುವಂಥ ಅವಕಾಶ ಸಿಕ್ಕಿರೋದ್ರಿಂದ ಅವರು ಬಂದು ನನ್ನ ಸಂಪರ್ಕ ಮಾಡಿದ್ರು. ಸಂಪರ್ಕ ಮಾಡಿದ ನಂತರ ನಾನು ಒಬ್ಬ ನಿಮ್ಮ ಜೊತೆ ಕೆಲಸ ಮಾಡಿದಂಥವನು ಅಂಥೇಳಿ ಹೇಳಿದಾಗ ಅವರು 4-5 ಚುನಾವಣೆ ಸೋತಿದ್ದಾರೆ. ಒಬ್ಬ ಸಿವಿಲ್ ಇಂಜಿನಿಯರ್ ಪದವೀಧರ, ವಿದ್ಯಾವಂತ ಕುಟುಂಬದಿಂದ ಬಂದಿರೋನು, ಸುಸಜ್ಜಿತ ರಾಜಕಾರಣಿ, ಕಳಂಕರಹಿತ ರಾಜಕಾರಣಿ, ಕಳೆದ 20 ವರ್ಷದಲ್ಲಿ ಶಾಸಕ ಸ್ಥಾನ ಒಂದು ಬಿಟ್ಟರೆ ಏನೂ ಸಿಗದೇ ಇರುವಂಥ ಅವಕಾಶ ವಂಚಿತ ರಾಜಕಾರಣಿ ಇವತ್ತು ಲೋಕಸಭಾ ಅಭ್ಯರ್ಥಿ ಒಂದು ರಾಷ್ಟ್ರೀಯ ಪಕ್ಷ ಗುರುತಿಸ್ಕೊಟ್ಟಿರೋದ್ರಿಂದ ನಮಗೆ ಅವಕಾಶ ಸಿಗದೇ ಹೋದ್ರೂ ನಮ್ಮ ಸ್ನೇಹಿತನಿಗೆ ಅವಕಾಶ ಸಿಕ್ಕಿದೆ. ಹಾಗಾಗಿ ನನ್ನ ಅಳಿಲು ಸೇವೆನ ಅವನಿಗೆ ಓಟ್ ಕೊಡಿಸೋದ್ರ ಮುಖಾಂತರ ಈ ದೇಶದ ಪ್ರಧಾನಿಯಾಗೋಕೆ ಅವಕಾಶವಾಗಿರುವಂಥ modi ಯವರಿಗೆ ಕೈ ಜೋಡಿಸೋಕೆ ಅವಕಾಶ ಆಗ್ಬೋದೇನೋ. ಮತ್ತು ಈ ಮೈಸೂರು ಕ್ಷೇತ್ರದಲ್ಲ ಇರುವಂಥ ಯದುವೀರ್ ಒಡೆಯರವರು, ನಾನು 96ನೇ ಇಸ್ವಿನಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷನ ಸಂದರ್ಭದಲ್ಲಿ ಶ್ರೀಕಂಠ ದತ್ತ ಒಡೆಯರವರು ಲೋಕಸಭಾ ಅಭ್ಯರ್ಥಿಯಾಗಿದ್ದರು ಕಾಂಗ್ರೆಸ್ ಪಕ್ಷದಲ್ಲಿ. ಆವಾಗ ನಾನು ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಅವರಿಗೆ ಎಲೆಕ್ಷನ್ಲಿ ಕೆಲಸ ಮಾಡಿ ಸೇವೆ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು. ಅವರು ಗೆದ್ದ ನಂತರ ನಮ್ಮ ಕೆಲಸ ಕಾರ್ಯಗಳನ್ನು ಬೇಕಾದಷ್ಟು ಮಾಡಿಕೊಟ್ರು. ಹಾಗಾಗಿ ಅವ್ರ ಋಣ ನನ್ನ ಮೇಲೆ, ಒಡೆಯರವರ ಚಿಕ್ಕಣದ ಒಡೆಯರವರ ಋಣ ನನ್ನ ಮೇಲೆ ಇವತ್ತೂ ಇದೆ. ಅವರ ಸುಪುತ್ರರು ಸಹ ಇವತ್ತು ಕಾಂಗ್ರೆಸ್ ಪಕ್ಷ, BJP Congress ಪಕ್ಷದಿಂದ ಇದ್ದಂಥ ಅವರ ತಂದೆಯವರ ಋಣ ನಮ್ಮ ಮೇಲೆ ಇರೋದ್ರಿಂದ ಅವರ ಸುಪುತ್ರರು BJP ಪಕ್ಷದಿಂದ ಒಬ್ಬ ಅಭ್ಯರ್ಥಿನೂ ಆಗಿದ್ದಾರೆ. ಹಾಗಾಗಿ ಅವ್ರ ಮಗನು ಮಾಡಿದ್ರೆ ಆ ಋಣವೂ ತೀರ್ಬೋದು, ಸ್ನೇಹಿತನ ಸಹಾಯ ಆಗ್ಬೋದು ಅನ್ನೋ ಒಂದು ಕಾರಣದಿಂದ ಮತ್ತು ಈ ರಾಜ್ಯದ BJP ಪಕ್ಷದ ಅಧ್ಯಕ್ಷ ಆಗಿರುವಂಥ ಮುತ್ಸದಿ ರಾಜಕಾರಣಿ ಯಡಿಯೂರಪ್ಪನ ಸುಪುತ್ರವರು ಆದಂಥ ವಿಜಯೇಂದ್ರವರು ರಾಜ್ಯಾಧ್ಯಕ್ಷ ಆಗಿದ್ದರಿಂದ ಭವಿಷ್ಯದಲ್ಲಿ ಅವರ ಒಂದು ರಾಜಕೀಯದ ಸಂಘಟನೆಗೆ ನನ್ನ ಕೈಲಾದ ಸಹಾಯವನ್ನು ಅವರಿಗೆ ಮಾಡೋಣ, ಅದನ್ನು ಈ ಚುನಾವಣೆಯಿಂದ ಸ್ಟಾರ್ಟ್ ಮಾಡೋಣ ದೃಷ್ಟಿಯಿಂದ ನನಗೆ ಯಾವ ವಿಧ ಷರತ್ತಿಲ್ದೇ, ನಾನು ಯಾವ ವಿಧವಾದ ಚುನಾವಣೆಗಳಲ್ಲಿ ನನ್ನ ಬೇಡಿಕೆಯನ್ನು ಇಡದೇನೆ, ನಾನು ಎರಡೇ ಬೇಡಿಕೆ ಇಟ್ಟಿದ್ದವರಿಗೆ, ಒಂದು ತಾವು ನಮ್ಮ ಮನೆಗೆ ಬಂದು ಒಂದು ಟೀ ಕುಡಿದು ಹೋಗಬೇಕು, ನಾನು ಇನ್ನೇನು ಮಾತಾಡೋ ನಿಮ್ಮ ಜೊತೆ ಬರ್ತೇನೆ. ಅದಾದ ನಂತರ ನಾನು ರಾಜ್ಯ ಮಟ್ಟದ KPC ಪ್ರಧಾನದರ್ಶಿ ಆಗಿದ್ದೇನೆ. ಆ ಮಟ್ಟದ ಒಂದು ಪದವಿಯನ್ನು ಪಕ್ಷ ಕಟ್ಟೋಕ್ಕೋಸ್ಕರ ನನಗೆ ಕೊಡಬೇಕು ಮತ್ತು ನನ್ನ ಜೊತೆ ಬಂದಂಥ ಇತರೆ ಜನಾಂಗದ SC, ST, OBC ಜನಾಂಗದವ್ರ ನನ್ನ ಜೊತೆ ಬರ್ತಾರೆ, ಅವ್ರುಗಳಿಗೂ ಸಹ ಪಕ್ಷದಲ್ಲಿ ಜವಾಬ್ದಾರಿನ ಕೊಟ್ಟು ಕೆಲಸ ಮಾಡುವಂಥ ಇದನ್ನು ಮಾಡಿ ಅಂತೇಳಿದೆ. ಅದಕ್ಕೆ ಅವ್ರು ಒಪ್ಪಿದ್ದಾರೆ. ಬೇರೆ ಯಾವಿದೋ ಷರತ್ತಿಲ್ದೇ ನಾನು ಈ ಮತ್ತು ಬೇಡಿಕೆಗಳು ಇದು ಪಕ್ಷ ಕೆಲಸ ಮಾಡುವಂಥ ಜವಾಬ್ದಾರಿಗಳು ಕೊಡಿ ಅಂತ ಕೇಳಿದ್ದೇನೆ ಹೊರತು ಇನ್ಯಾವುದು ಚುನಾವಣೆ ಪ್ರಕ್ರಿಯೆಗಳಲ್ಲಿ ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯತಿ ಅಥವಾ 28ಕ್ಕೆ ವರ್ಣಾ ಕ್ಷೇತ್ರ ಯಾವ ಕ್ಷೇತ್ರದಲ್ಲೂ MLA ticket ಕೊಡಿ ಅಂತ ಯಾವುದೂ ನಾನು ಆಕಾಂಕ್ಷಿ ಅಲ್ಲ. ತಮ್ಮ ಮುಖಾಂತರ ನಮ್ಮ ಕಾರ್ಯಕರ್ತರಿಗೆ, ಕ್ಷೇತ್ರದ ಮುಖಂಡರಿಗೆ, ಜಿಲ್ಲೆ ಮುಖಂಡರಿಗೆ ಹೇಳೋಕೆ ಇಷ್ಟಪಡ್ತೀನಿ. ನಾನು ನಮ್ಮ ಈಗಾಗಲೇ ಆ ಪಕ್ಷದಲ್ಲಿರುವಂಥ ಹಿರಿಯ ಮುಖಂಡರ ಜೊತೆ ನಾನೂ ಸಹ ಒಬ್ಬ ಕಿರಿಯನಾಗಿ, ವಯಸ್ಸಿನಲ್ಲಿ ನಾನು ಹಿರಿಯನಾದರೂ BJP ಪಕ್ಷದಲ್ಲಿ ನಾನು ಕಿರಿಯನಾಗ್ತೀನಿ. ಈಗಾಗಲೇ ಅಲ್ಲಿ ಅನೇಕ ವರ್ಷಗಳಿಂದ ಮಾಡಿರುವಂಥ BJPಯ ಮುಖಂಡರ ಜೊತೆ ನಾನೂ ಬೆರೆತು ಪಕ್ಷದ ಸಂಘಟನೆಗೆ, ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ನನ್ನ ಶ್ರಮವನ್ನು ಹಾಕ್ತೇನೆ. ಯಾವ ಇಲ್ಲ, ಇವತ್ತು ವಿಜಯೇಂದ್ರ ಅವರು ಭಾಳ ಶ್ರದ್ಧೆಯಿಂದ ಹಗಲು ರಾತ್ರಿ ಪಕ್ಷದ ಸಂಘಟನೆಗೆ ಅವರ ತಂದೆ ರೀತಿಯಲ್ಲಿ ಹೋಗ್ತಿದ್ದಾರೆ. ಅವರಿಗೆ ಸಾಥ್ ಕೊಟ್ಟು JDSನ ಅಧ್ಯಕ್ಷ ಆದಂಥ ಕುಮಾರಸ್ವಾಮಿಯವರು ಸಹ BJP ಪಕ್ಷದ ಹೊಂದಾಣಿಕೆಯಿಂದ ಹೋಗ್ತಾರಿಂದ ಅವರಿಬ್ಬರ ನಾಯಕತ್ವ ಮತ್ತು ಯಡಿಯೂರಪ್ಪನವರು ಹಾಗೆ ದೇವೇಗೌಡರ ಒಂದು ಆಶೀರ್ವಾದದಿಂದ ಇವರುಗಳ ನೆರಳಲ್ಲಿ ನಾವು ಇರೋಣ ಅಂಥೇಳಿ ನಾನು ಮತ್ತು ನಮ್ಮ ಬೆಂಬಲಿಗರೆಲ್ಲ ಇವತ್ತು ಪಕ್ಷವನ್ನು BJP ಪಕ್ಷ ಸೇರ್ತಾ ಇದ್ದೀವಿ ಸರ್.
ಇದಿಷ್ಟು ಗುರುಪಾದ್ ಸ್ವಾಮಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ಆನಂದ್ KS, Rajyadharma news, Mysuru.